ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜನತಾ ದರ್ಶನ್ ಇದನ್ನು ಮಂತ್ರಿಗಳು ಮಾಡ್ತಾ ಇದ್ದಾರೆ, ಆದರೆ ಎಲ್ಲಿ ಖಾಸಗಿ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಸ್ವ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ಬಂದ್ ಮಾಡಬೇಕು. ಸತೀಶ್ ಜಾರಕಿಹೊಳಿ ಕೂಡ ಇದನ್ನು ಗಮನಿಸಬೇಕಾಗ್ತದೆ. ಈ ಇಬ್ಬರು ಕೂಡ್ಕೊಂಡು ಏನು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಇದೆ ಬೆಳಗಾವಿಯಲ್ಲಿ, ಅಲ್ಲಿ ನೀವು ಮಾಡಬೇಕಾಗ್ತದೆ. ನೀವು ಸ್ವತಃ ಮಾಡೋದ್ರಿಂದ ನಿಮ್ಮ ಘನತೆ ಹೆಚ್ಚಾಗಬಹುದು, ಆದರೆ ಏನು ಫಲಾನುಭವಿಗಳು ಬಂದಿರ್ತಾರೆ ಅವರಿಗೆ ನ್ಯಾಯ ಸಿಗೋದೇ ಇಲ್ಲ. ನಂತರ ನಿಮ್ಮ ಹೆಸರು ಕೂಡ ಕೆಡ್ತದೆ. ಹಿಂದೆ ಜನತಾ ದರ್ಶನ ನೀವು ಮಾಡಬೇಕಾದ್ರೆ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿ, ಚಿಕ್ಕೋಡಿಯಲ್ಲಿ ಒಂದು ಮಾಡಿ, ನಂತರ ಬೆಳಗಾವಿಯಲ್ಲಿ ಒಂದು ಮಾಡಿ. ಅಲ್ಲಿ ಆಗ AC ಇರ್ತಾರೆ, ತಹಶೀಲ್ದಾರ್ನ ಕರೆಸ್ರಿ, DC ಅವ್ರನ್ನ ಕರೆಸ್ರಿ, SP ಅವ್ರನ್ನ ಕರೆಸ್ರಿ, ಅವ್ರ ಸಮ್ಮುಖದಲ್ಲಿ ನೀವೇನಾದರೂ ಮಾಡಿದರೆ ಇದು ಯಶಸ್ವಿ ಆಗ್ತದೆ. ಕೇವಲ ಮನೆಯಲ್ಲಿ ನಿಮ್ಮ ಜನಪ್ರಿಯಗೋಸ್ಕರ ಮಾಡಿದರೆ ಖಂಡಿತ ವಿಫಲ ಆಗ್ತದೆ. ಏನಾದರೂ 500 ಜನ ಬಂದರೆ ಕೇವಲ 10ರಿಂದ 15 ಜನರಿಗೆ ಲಾಭ ಆಗ್ತದೆ. ಹೇಳೋದನ್ನು ಹೇಳಿರ್ತೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಯಾಕಂದರೆ ಇತ್ತೀಚಲಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಸ್ವ ಕಚೇರಿಯಲ್ಲಿ ಗದ್ದಲದಿಂದ ಜನತಾ ಯಾತ್ರೆ ಅಂದರೆ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದನ್ನು ಬಂದ್ ಮಾಡಬೇಕು ಅವರು. ಚಿಕ್ಕೋಡಿಯಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡಿ, ಅಲ್ಲಿ ಮೊದಲೇ ಅನೌನ್ಸ್ ಮಾಡಿ, ಅಲ್ಲಿರ್ತಕ್ಕಂಥ ನಿಮ್ಮ ಶಾಸಕರನ್ನು ಕರೆದು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸಮಾರಂಭ ಅಲ್ಲಿ ಮಾಡಿರಿ. ನಂತರ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಇದೆ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ. ಈ ಭಾಗದ ಶಾಸಕರನ್ನು ಕರೆಸಿಕೊಂಡು ಇಲ್ಲಿ ಕೂಡ ನೀವು ಮಾಡಬೇಕು. ಯಾಕಂದರೆ ಜನತಾ ದರ್ಶನ ಮಾಡೋದ್ರಿಂದ ಜನರ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬರ್ತದೆ ಮತ್ತು ಸರ್ಕಾರದ ಒಂದು ವರ್ಚಸ್ಸು ಕೂಡ ಹೆಚ್ಚಾಗ್ತದೆ. ನೀವು ಇದನ್ನು ಮಾಡದೆ ಹೋದರೆ ನಿಮ್ಮ ಹೆಸರು ಹಾಳಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಂತರ ಸತೀಶ್ ಜಾರಕಿಹೊಳಿ ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಅವರು ಕೂಡ ತಮಗೆ ಯಾರು ಬೇಕು ಅವ್ರನ್ನ ಕರೆಸಿ ಜನತಾ ದರ್ಶನ ಎಂಬ ಹೆಸರಿನಲ್ಲಿ, ಕೇವಲ ಹೆಸರು ಮಾತ್ರ ಸಾಲದು. ಹಿಂದೆ ರಾಮಕೃಷ್ಣ ಹೆಗಡೆ ಅವರಿದ್ದರು, ನಂತರ ಅನೇಕರು ಮುಖ್ಯಮಂತ್ರಿಗಳು ಜನತಾ ಯಾತ್ರೆಯನ್ನು ಮಾಡ್ತಾಯಿದ್ರು, ಜನತಾ ದರ್ಶನವನ್ನು ಮಾಡ್ತಾಯಿದ್ರು. ಜಿಲ್ಲಾ ಕೇಂದ್ರಗಳಲ್ಲಿ ಅದು ನಡೀತಾ ಇತ್ತು. ವೀರಪ್ಪ ಮೊಯ್ಲಿ ಅವರು ಕೂಡ ಅದನ್ನು ಮಾಡಿದರು, ಬೊಮ್ಮಾಯಿಯವರು ಕೂಡ ಅದನ್ನು ಮಾಡಿದ್ದಾರೆ. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರ ತಮ್ಮ ಮಂತ್ರಿಗಳಿಗೆ ಕಟ್ಟುನಿಟ್ಟಿನ ಸಂದೇಶವನ್ನು ರವಾನೆ ಮಾಡಬೇಕು. ಏನಾದರೂ ಮಾಡಬೇಕಾದ್ರೆ ಸಾರ್ವಜನಿಕರಿಗೆ ಮೊದಲು ಪತ್ರಿಕೆಯಲ್ಲಿ ಮತ್ತು ಟಿವಿಗಳಲ್ಲಿ ಅನೌನ್ಸ್ ಮಾಡಬೇಕು. ಜನ ಹೆಚ್ಚು ಬರ್ತಾರೆ, ಸಂಕಟಗಳು ಅಲ್ಲಿಂದ ಪರಿಹಾರವಂಥ ಒಂದು ಯೋಜನೆಯನ್ನು ನೀವು ಹಾಕ್ಕೊಳ್ಬೇಕಾಗ್ತದೆ. ಯಾಕಂತಂದರೆ ಇದೊಂದು ಜನಪ್ರಿಯ ಜನತಾ ದರ್ಶನ ಆಗಬೇಕು. ಕೇವಲ ಈಗೇನಾಗ್ತಾಯಿದೆ, ಕಾಟಾಚಾರಕ್ಕೆ ಮಾಡ್ತಾಯಿದ್ದಾರೆ. ನಂತರ ಯಾವುದೇ ಕೆಲಸ ಆಗಲಿಲ್ಲ ಅಂತಂದರೆ ಮಂತ್ರಿಗಳ ಹೆಸರು ಕಟ್ತೈತಿ. ಆವಾಗ ಆಗಿಲ್ಲ, DC ಮೇಲೆ ಹಾಕ್ಬೋದು ನೀವು, ತಹಶೀಲ್ದಾರ್ ಮಾಡಬೇಕು ಹಾಕ್ಬೋದು, ಅಥವಾ ACಗಳ ಮೇಲೆ ಹಾಕ್ಬೋದು, ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ಹಾಕ್ಬೋದು ನೀವು.
ಅವ್ರು ಮಾಡಿಲ್ಲ, ಇನ್ನೊಮ್ಮೆ ನಾನು ಹೇಳ್ತೇನೆ ಅಂತೇಳಿ. ಆದರೆ ನೀವು ನಿಮ್ಮ ಮೇಲೆ ನೀವು ಜವಾಬ್ದಾರಿ ತೆಗೆದುಕೊಳ್ತಾ ಇದ್ದರೆ ಯಾರು ಅಧಿಕಾರಿಗಳನ್ನೇ ಇರೋದಿಲ್ಲ. ಆವಾಗ ನೀವು ಜನತಾ ದರ್ಶನ ಮಾಡ್ತಾರೆ, ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡ್ತಾರೆ. ಕೇವಲ 90% ಇಲ್ಲಿ ಫೇಲ್ ಆಗ್ತದೆ, ಕೇವಲ 10% ಅಷ್ಟೇ ನೀವು ಹಾಕುವಂಥ ಯೋಜನೆ ಸಕ್ಸಸ್ ಆಗ್ತದೆ. ಇದನ್ನು ಮೊದಲು ಲಕ್ಷ್ಮೀ ಹೆಬ್ಬಾಳ್ಕರ್ ಬಿಡಬೇಕು, ಸತೀಶ್ ಜಾರಕಿಹೊಳಿ ಬಿಡಬೇಕು. ಯಾಕಂದರೆ ಚಿಕ್ಕೋಡಿ ತಾಲೂಕಿನಲ್ಲಿ ಒಂದು ಮಾಡಬೇಕು, ನಂತರ ಬೆಳಗಾವಿ ವಿಭಾಗದಲ್ಲಿ ಇನ್ನೊಂದು ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ಮೊದಲೇ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಯೋಜನೆಯನ್ನು ಹಾಕಬೇಕು. ಹಿಂದೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ರು, ಬಂದಂಥ ಜನರಿಗೆ ಚಹಾ ನಾಷ್ಟ ಮಾಡ್ತಾಯಿದ್ರು. ಅದನ್ನು ಮಾಡೋದು ಬೇಡ. ಕೇವಲ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಜನತಾ ದರ್ಶನ ಅತ್ಯಗತ್ಯ. ಹೇಳೋದನ್ನು ಹೇಳಿದರೆ ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಸರ್ಕಾರ ಇದರ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನು ಮಾಡಬೇಕು. ಸಿದ್ದರಾಮಯ್ಯ ಅವರು ಕೂಡ ಜನತಾ ದರ್ಶನ ಯಾವ ರೀತಿ ಮಾಡಬೇಕಂತ ಕಟ್ಟುನಿಟ್ಟಿನ ಸಂದೇಶವನ್ನು ನಿಮ್ಮ ಮಂತ್ರಿಗಳಿಗೆ ನೀವು ಕಳಿಸ್ಬೇಕು. ಈಗೇನಾಗ್ತದೆ, ಕಾಟಾಚಾರಕ್ಕಾಗ್ತದೆ, ಗಡಿಬಿಡಿಯಲ್ಲಿ ಆಗ್ತಾಯಿದೆ, ನ್ಯಾಯ ಸಿಗ್ತಾ ಇಲ್ಲ. ಇದನ್ನು ಗಮನಿಸಬೇಕು. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.